Audio Jungle. Audio Jungle.
ಒಳ ಮೀಸಲಾತಿ ಜಾರಿ ಮಾಡುವಂತೆ ಆಗ್ರಹಿಸಿ ಅಖಿಲ ಭಾರತ ಮಾದಿಗ ದಂಡೋರ ಸಮಿತಿಯಿಂದ ಇದೇ ಮಾರ್ಚ್ ಹನ್ನೆರಡರಂದು ಪ್ರತಿಭಟನಾ ಧರಣಿ. ಒಳ ಮೀಸಲಾತಿ ವರ್ಗೀಕರಣ ಜಾರಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇರುವುದನ್ನು ಖಂಡಿಸಿ ಮತ್ತು ಸದಾಶಿವ ಆಯೋಗದ ವರದಿ ಜಾರಿ ಮಾಡುವಂತೆ ಆಗ್ರಹಿಸಿ ಹಾಗೂ ದಲಿತರ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿಗಳ ಬೇಜವಾಬ್ದಾರಿ ಆಡಳಿತದ ನೀತಿಯನ್ನ ಖಂಡಿಸಿ ಇದೇ ಮಾರ್ಚ್ ಹನ್ನೆರಡಕ್ಕೆ ಪ್ರತಿಭಟನಾ ಧರಣಿಯನ್ನ ನಡೆಸಲಾಗುವುದು ಅಂತ ಅಖಿಲ ಭಾರತ ಮಾದಿಗ ದಂಡೋರ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ಹುಸೇನಪ್ಪ ಸ್ವಾಮಿಯವರು ಹೇಳಿದ್ದಾರೆ. ಅವರು ಮಂಗಳವಾರ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಮಾರ್ಚ್ ಹನ್ನೆರಡರ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತಕ್ಕೆ ಕೊಪ್ಪಳದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸದಾಶಿವ ಆಯೋಗದ ವರದಿ ಜಾರಿ ಮಾಡುವಂತೆ ಮತ್ತು ವಿವಿಧ ಬೇಡಿಕೆ ಹಾಗೂ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನಾ ಧರಣಿ ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಎಲ್ಲ ಮುಖಂಡರು ತುಂಬಾ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡಿದರು. ನಂತರದಲ್ಲಿ ಮಾತನಾಡಿ, ಮೂವತ್ತು ನಲವತ್ತು ವರ್ಷದಿಂದ ನಿರಂತರ ನಮ್ಮ ಬೇಡಿಕೆಯನ್ನು ಸಲ್ಲಿಸ್ತಾ ಬಂದಿದ್ರು ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಇದನ್ನು ಖಂಡಿಸಿ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ ಅಂತ ಹೇಳಿದರು. ನ್ಯಾಯಪೀಠದ ಆದೇಶದಂತೆ ಮತ್ತು ನ್ಯಾಯಮೂರ್ತಿ ಸದಾಶಿವ ಆಯೋಗದ ದತ್ತಾಂಶದ ಪ್ರಕಾರ ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ದೇಶದ ಸರ್ವಶ್ರೇಷ್ಠ ಸರ್ವೋಚ್ಚ ನ್ಯಾಯಾಲಯದ ಸಂವಿಧಾನ ಪೀಠದ ಏಳು ಜನ ನ್ಯಾಯಮೂರ್ತಿಗಳು ನೀಡಿರುವ ಆದೇಶವನ್ನು ಒಳ ಮೀಸಲಾತಿ ನೀಡಲು ವಿಳಂಬ ಮಾಡ್ತಿರುವ ಸರ್ಕಾರದ ನಡೆಯನ್ನ ಖಂಡಿಸ್ತಿದ್ದೇವೆ ಅಂತ ಹೇಳಿದರು. ನಂತರ ಬಸವರಾಜ ಬೂದುಗುಂಪಿ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾದಿಗ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಸದನದಲ್ಲಿ ಶಾಸಕರು, ಸಚಿವರುಗಳು ಧ್ವನಿ ಎತ್ತಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಬೇಕು ಅಂತ ಹೇಳಿದರು. ಒಂದು ವೇಳೆ ನಮ್ಮ ಬೇಡಿಕೆ ಹಕ್ಕೊತ್ತಾಯಗಳಿಗೆ ಸ್ಪಂದಿಸದೇ ಇದ್ದಲ್ಲಿ ರಾಜ್ಯದಾದ್ಯಂತ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಸಿದರು. ಒಂದು ಸಂದರ್ಭದಲ್ಲಿ ರಾಜ್ಯ ಖಜಾಂಚಿ ಮುತ್ತಣ್ಣ ಮೈಲಾರಪ್ಪ ಅಂಬಳಿ, ಕುಕ್ನೂರು ತಾಲೂಕು ಅಧ್ಯಕ್ಷ ಅಂದಪ್ಪ ಹೊಸ್ಮನಿ, ಯಲಬುರ್ಗಾ ತಾಲೂಕು ಅಧ್ಯಕ್ಷ ಪ್ರಭುರಾಜ್ ಕಡೆಮನಿ, ಗಂಗಾವತಿ ತಾಲೂಕು ಅಧ ಉಪಾಧ್ಯಕ್ಷ ಯಮನೂರಪ್ಪ ಎಸ್ ಎಚ್, ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಹುಲಗಪ್ಪ ಹಿರೇಮನಿ, ಮುಖಂಡರಾದ ಬಸವರಾಜ ಬೂದಗುಂಪಿ, ಮಹೇಶ್ ಹಿರೇಮನಿ, ಡಿಜಿ ದೇವಪ್ಪ ಮನ್ನಾಪುರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಪ್ರತಿಭಟನೆ ಧರಣಿ. ಈ ಧರಣಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರ ವಿರುದ್ಧ ಈ ಪ್ರತಿಭಟನೆ. ಪತ್ರಿಕಾಗೋಷ್ಠಿಯಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ, ಮೀಡಿಯಾ ಮಾಧ್ಯಮದವರಿಗೆ ನನ್ನ ನಮಸ್ಕಾರ. ನನ್ನ ತಮ್ಮಂದರು ಹುಲಗಪ್ಪ ಅವರು, ತಾಲೂಕು ಅಧ್ಯಕ್ಷರು ಮತ್ತು ತಾಲೂಕು ಉಪಾಧ್ಯಕ್ಷರು ಎಲ್ಲರೂ ಭಾಗವಹಿಸಿದ್ದಾರೆ. ಉದ್ದೇಶ ಏನಂದ್ರೆ, ಸ್ವಾಮಿ ಮಾದಿಗಂತ
ಹೆಸರು ಹೆಸರು ಹೇಳಿ.
ಅಧ್ಯಕ್ಷರು ಅಖಿಲ ಭಾರತ ಮಾದಿಗ ದಂಡೋರ. ಉತ್ತರ ಕರ್ನಾಟಕ ಅಧ್ಯಕ್ಷರು ಹುಲಗಪ್ಪ ಹಿರೇಮನೆ ಬೇವೂರು.
ಕರ್ನಾಟಕ ದಲಿತರ ಸಂಘರ್ಷ ಸಮಿತಿ ಭೀಮ್ ಭೀಮಗರ್ಜನೆ ಜಿಲ್ಲಾ ಉಪಾಧ್ಯಕ್ಷರು, ಕೊಪ್ಪಳ.
ನನ್ನ ಹೆಸರು ದೇವರ ಅಂತಂದು, ತಾಲೂಕು ಸದಸ್ಯರು, ಮಾಜಿ ಸಚಿವರು, ಮುಖಂಡರು ಸರ್.
ಹ್ಮ್
ನಮ್ಮ ಹೆಸರು ಪ್ರಭುರಾಜ್ ಕಡೆಮನೆ ಅಂತ, ಯಲಬುರ್ಗಾ ತಾಲೂಕು ಮಾದಿಗ ದಂಡೋರ ಅಧ್ಯಕ್ಷ.
ಹ್ಮ್
ಯಲಬುರ್ಗಾ ತಾಲೂಕು ಉಪಾಧ್ಯಕ್ಷ.
ಮಹೇಶ್ ಹಿರೇಮನಿ ಅಂತ ಹೇಳಿ, ಕುನ್ನೂರು ತಾಲೂಕು ಮಾಜಿ ಅಧ್ಯಕ್ಷರು.
ಹೇಳಿ.
ಮಹೇಶ್ ಹಿರೇಮನಿ ಅಂತ ಹೇಳಿ, ತಾಲೂಕಾ ಮಾದಿಗ ದಂಡೋರ ಅಧ್ಯಕ್ಷರು.
ಮಾಜಿ ಅಧ್ಯಕ್ಷರು.
D S S Bheem Garjana state honourable president.
Nagaraj ಅಂತ ರೀ, ನಾಗರಾಜ್ ಭೂಮಿ ಸಾಕಿನ್ ತಳಕಲ್. ಸಂಘಟನೆ ಮಾಡಿ.
ನಾಗರಾಜ್ ತಳ್ಕಲ್.
ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಪ್ರತಿಭಟನೆ ಮಾಡುವುದೇನೋ ಉದ್ದೇಶ ಅಂದ್ರೆ, ಕರ್ನಾಟಕ ಸರ್ಕಾರ ಮತ್ತು ಈ ಒಂದು ಕಾಂಗ್ರೆಸ್ ಸರ್ಕಾರದಿಂದ ಮಾದಿಗ ಸಮಾಜ ಕಾಂಗ್ರೆಸ್ದಲ್ಲೇ ಇದೆ. ನಮ್ಮ ತಾತ, ನಮ್ಮಪ್ಪ ಮತ್ತು ಈಗೂ ನಮ್ಮ ಕಾಲದಲ್ಲಿ ಕೂಡ ನಾವು ಕಾಂಗ್ರೆಸ್ಸರೇ ಮಾದಿಗ ಸಮಾಜದವರು. ಆದ್ರೆ ಮಾದಿಗ ಸಮಾಜ ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಾವು ದುಡಿದ್ರು ಕೂಡ ಸಮಾಜಕ್ಕೆ ಕಡೆಗಾಣಿಸಿದ್ದಾರೆ. ಯಾವ ಉದ್ದೇಶದಿಂದ ಅಂದ್ರೆ, ಅವಾಗಿನ ಸಚಿವ ಸಂಪುಟದಲ್ಲಿ ಆಗಿರ್ಬೋದು, ಮೂಲ ಅಧ್ಯಕ್ಷಗಳ ಗಿರಿಯಲ್ಲಿ ಆಗಿರ್ಬೋದು, ತಾಲೂಕು ಜಿಲ್ಲಾಧ್ಯಕ್ಷರು ಕಡೆಗಾಣಿಸಿದ್ದಾರೆ. ಆದ್ರೂ ನಮ್ಮ ಪಕ್ಷ ಅಂತ ಒಪ್ಕೊಂಡಿದ್ದೀವಿ. ಈಗ ಒಳ ಮೀಸಲಾತಿ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಹೋರಾಟ ಮಾಡಿದ್ರು ಕೂಡ ಕಾಂಗ್ರೆಸ್ ಆಯೋಗ ರಚನೆ ಮಾಡಿದೆ. ಯಾರು? ನ್ಯಾಯಮೂರ್ತಿ ಸದಸ್ಯ ಆಯೋಗದ ವರದಿ ರಚನೆ, ಅವರ ಅಧ್ಯಕ್ಷರ ರಚನೆ ಮಾಡಿದ್ದು ಆಯೋಗ ಕಾಂಗ್ರೆಸ್ ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ. ಅವರು ಆಯೋಗ ರಚನೆ ಮಾಡಿಬಿಟ್ಟು ಆಯೋಗ ತದ್ದಾದ ವರದಿ ಮಾಡಿ ಎಲ್ಲ ಜನಗಣತಿ ಮಾಡಿ ಈ ಸಮಾಜ ಎಷ್ಟು ಆರ್ಥಿಕವಾಗಿ ಹಿಂದುಳಿದಿದೆ, ರಾಜಕೀಯವಾಗಿ ಹಿಂದುಳಿದಿದೆ, ಸಮಾಜ ಶಿಕ್ಷಣದಲ್ಲಿ ಎಷ್ಟು ಮುಂದೆ ಬಂತು, ಎಷ್ಟು ಹಿಂದೆ ಉಳಿದಂತಂದು ಪ್ರತಿ ವರದಿಯಲ್ಲಿ ಕೂಡ ಕೊಟ್ಟಿದೆ. ಎಸ್ ಸಿ ಅಲ್ಲಿ ನೂರ ಒಂದು ಜಾತಿಯಲ್ಲಿ ಯಾವ ಸಮಾಜ ರಾಜಕೀಯದಲ್ಲಿ ಮತ್ತು ಆರ್ಥಿಕವಾಗಿ ಇದೆ. ಆ ಉದ್ದೇಶದಿಂದ ಅವರು ತಮ್ಮ ವರದಿ ಕೊಟ್ಟರು. ಕೊಟ್ಟಂತರ ಪೆಂಡಿಂಗ್ ಆಯ್ತು, ಮತ್ತೆ ಹೋರಾಟ ಆಯ್ತು. ಅದು ವರದಿನ ಕೇಂದ್ರ ಸರ್ಕಾರಕ್ಕೆ ಹೋಯ್ತು. ಕೇಂದ್ರ ಸರ್ಕಾರ ನಾಲ್ಕು ಪೀಠ ಸದಸ್ಯರು ಒಂದ್ಕಡೆ ವರದಿ ಕೊಡ್ತಾರೆ. ಏನ್ ಕೊಡ್ತಾರೆ ಅಂತಂದ್ರೆ, ಇದು ರಾಜ್ಯ ಸರ್ಕಾರ ಮಾಡೋದು ನಿರ್ಣಯ ಸರಿಯಲ್ಲ, ಇದು ಕೇಂದ್ರ ಸರ್ಕಾರದಲ್ಲಿ ಆಗ್ಬೇಕಂತ ನಿರ್ಣಯಗಳನ್ನು ಕೊಡ್ತಾರೆ. ಆ ಕಾರಣಕ್ಕಾಗಿ ಏಳು ಪೀಠದ ಸದಸ್ಯರ ನ್ಯಾಯಮೂರ್ತಿ ಸದಸ್ಯರುಗಳಾಗಿರ್ತಕ್ಕಂಥ ಅವರಲ್ಲಿ ಆಗಿದೆ.
ಸುಪ್ರೀಂ ಕೋರ್ಟ್ ಅಲ್ಲಿ ಆದ್ರೆ ಇದು ಫೈನಲ್ ನ್ಯಾಯ ಸಿಗುತ್ತೆ ಅನ್ನೋದಕ್ಕ ನಾವೆಲ್ಲ ಒತ್ತಡ ಮಾಡಿದ್ವಿ. ಹಿರಿಯರಿಗೆ, ರಾಜಕಾರಣಿಗಳಿಗೆಲ್ಲ ಕೂಡ ಒತ್ತಡ ಮಾಡಿದಾಗ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಏಳು ಪೀಠದ ಏನ್ ನ್ಯಾಯಾಧೀಶರಿದಾರೋ ಅಲ್ಲಿ ಆದೇಶ ಆಯಿತು. ಇದ್ರ ಬಗ್ಗೆ ಒಳ ಮೀಸಲು ಬಗ್ಗೆ ಚರ್ಚೆ ಆಯಿತು. ಆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ನೀವೇ ಕೊಡ್ಬೋದು ಅಂತಂದು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಫುಲ್ ಕೊಟ್ಟಿದ್ರು. ಕೊಟ್ರೆ ಅಲ್ಲಿಂದ ಇಲ್ಲಿಗೆ ಆರರಿಂದ ಏಳು ತಿಂಗಳ ಗತಿಸಿದ್ರು ಕೂಡ ಯಾಕೆ ಮಾಡಲಿಲ್ಲ ಅಂತ ನಾವು ಬೆಳಗಾವಿಯಲ್ಲಿ ನಾವು ಕಾರ್ಯಕ್ರಮದಲ್ಲಿ ಅವರೆಲ್ಲರನ್ನ ನಾವು ಪಕ್ಷದವ್ರನ್ನ ಕೂಡ ಸ್ವಾಗತ ಮಾಡಿದ್ವಿ. ವೇದಿಕೆ ಮೇಲೆ ಬಂದ್ರು, ಮಾತಾಡಿದ್ರು. ಆಯ್ತು ಸ್ವಾಮಿ, ಮೂವತ್ತು ವರ್ಷ ತಡ್ಕಂದ್ರಿ, ಎಸ್ ಸಿ ಮಹದೇವಪ್ಪ ಹೇಳಿದ ಮಾತಿದು, ಮೂವತ್ತು ವರ್ಷ ತಡ್ಕಂದ್ರಿ, ಇನ್ನು ಮೂರು ತಿಂಗಳು ತಡ್ಕೊಂಡ್ಬಿಡ್ರಿ ಸ್ವಾಮಿ, ನಾವು ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಅಂದಾಗ ಇಲ್ಲ ಮಾಡ್ರಿ ಅಂತ ನಮ್ಮ ಕಾರ್ಯಕರ್ತರು ಅವ್ರು ಮಾತಾಡ್ಕೊಳ್ಳಿಲ್ಲ ಅವತ್ತು. ನಮ್ಮ ಸ್ವಾಮೀಜಿ ಕೂಡ ಅವತ್ತು ಮಾತಾಡ್ತೇನೆ ತಡಿಸಿದ್ರು, ಬೇಡ ಸ್ವಾಮಿ ಶಾಂತಿ ಇರ್ಲಿ ಮಾತಾಡೋಣ ಅಂತ. ಇಲ್ಲಿ ಮಾತಾಡಿದ್ರು, ಹೋದ್ರು. ನಮ್ಮ ಮಾದಿಗರು ಕೂಡ ಅದ್ರಾಗ ಕಾಂಗ್ರೆಸ್ನಾಗಿರ್ತಕ್ಕಂಥ ನಮ್ಮ ಸಮಾಜ ಸಚಿವರು, ನಮ್ಮ ಸಮಾಜ ಮಾದಿಗರು ಕೂಡ ಹೇಳಿದ್ರು ಮಾಡ್ತೀವಂತ. ಮತ್ತು ಎಲ್ಲಾ ಕಾಂಗ್ರೆಸ್ ಮುಖಂಡರು ಕೂಡ ಬಂದು ನಾವು ಮಾಡ್ತೀವಿ, ಇದು ಮಾಡೇ ಮಾಡ್ತೀವಿ ಮೂರು ತಿಂಗಳಂದ್ರು. ಈ ಒಂದು ಅಧಿವೇಶನದಲ್ಲಿ ಮಾಡಲೇಬೇಕು. ಆದ್ರೆ ಇನ್ನೊಂದು ಏನ್ ಪಿತೂರಿ ಅಂತಂದ್ರೆ, ಈ ಒಳ ಮೀಸಲಾತಿ ಮಾಡೋದಕ್ಕಿಂತ ಪೂರ್ವದಲ್ಲಿ ಬ್ಲಾಕ್ಗಳು ತುಂಬಬೇಕಂತ ಹುದ್ದೆಗಳು,
ಬ್ಯಾಕ್ಲಾಗ್.
ಬ್ಲಾಕ್ ಲಾಕ್ ಹುದ್ದೆಗಳು ತುಂಬಬೇಕಂತ ನಾಲ್ಕು ನೌಕರಿಗಳು. ಒಳ ಮೀಸಲಾತಿ ಆದ್ಮೇಲೆ ತುಂಬಲಿಕ್ಕೆ ಬರಂಗಿಲ್ಲ, ಅಲ್ಲಿ ಕೆಟಗರಿ ಬಂದ್ಬಿಡುತ್ತ ರಿಸರ್ವೇಶನ್ ಅಷ್ಟೇ ಮಾತ್ರ ಆ ಸಮಾಜಕ್ಕೆ ಮೀಸಲಾಗುತ್ತೆ. ಆದ್ರೆ ಅವ್ರೇನಂದ್ರೆ ಸಾವಿರಾರು ಕೋಟಿ ಬೇರೆ ಸಮಾಜಗಳಲ್ಲಿ ಲಕ್ಷಾಂತರ ಸಾವಿರಾರು ಕೋಟಿ ತಿಂದು ಅದನ್ನ ತುಂಬಲಿಕ್ಕೆ ರೆಡಿ ಆಗಿದ್ದಾರೆ. ಅದಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸಾಮಾಜಿಕ ನ್ಯಾಯ ಅಂತಂದ್ರೆ ರಾಜಕಾರಣಿಗಳು ಅವರಾದ ಸಮಾಜಕ್ಕೆ ಆರು ಪರ್ಸೆಂಟ್ ಏನಿದೆಯಲ್ಲೋ ಮೊದಲು ಜಾರಿ ಮಾಡ್ರಿ, ಒಳ ಮೀಸಲಾತಿ ಜಾರಿ ಮಾಡ್ರಿ, ನಂತರ ಬ್ಲಾಕ್ ಲಾಕ್ ತುಂಬ್ರಿ. ಆ ಸಮಾಜಕ್ಕೆ ನ್ಯಾಯ ಸಿಗುತ್ತೆ, ಆರ್ಥಿಕ ಬೆಳೀತೈತೆ, ಉದ್ಯೋಗದಲ್ಲಿ ಬೆಳೀತೈತೆ, ಸಮಾಜ ತುಳಿತಕ್ಕೊಳಗಾಗಂತ ಸಮಸ್ಯೆನೇ ಇಲ್ಲ. ನೀವು ಅದು ಬಿಟ್ಟು ನಾವು ಬ್ಲಾಕ್ ಲಾಕ್ ತುಂಬಿ ವರ್ಗೀಕರಣ ಮಾಡ್ತೀವಿ ಅಂತಂದ್ರೆ ಇದು ಸರಿಯಲ್ಲ, ಇದು ಖಂಡನೆ. ಎಸ್ ಯು ಮಾದೇವಪ್ಪವ್ರಿಗೆ ಹೇಳಕ್ ಇಷ್ಟಪಡ್ತೇನೆ, ಕರ್ನಾಟಕ ನಮ್ಮ ಏನು ದೊಡ್ಡದ ಸುಪ್ರೀಂ ಕೋರ್ಟ್ ಆದೇಶ ತಳ್ಳಿ ಹಾಕ್ತಾರೆ, ಲೆಕ್ಕ ಮಾಡ್ತಾರೆ. ಇಲ್ಲಿ ಕರ್ನಾಟಕ ನಮ್ಮ ಇವ್ರು ಕೊಟ್ಬಿಟ್ಟಿದ್ದಾರೆ ನ್ಯಾಯಾಧೀಶರು, ಇದನ್ನ ನಾವು ಬ್ಲಾಕ್ ಲಾಕ್ ತುಂಬಬೇಕು ಅಂತ ಅವರು ಹೇಳ್ತಾರೆ. ಅದು ಸರಿಯಲ್ಲ, ತುಂಬ್ರಿ. ನಾನು ಮಾನ್ಯ ನಮ್ಮ ಕರ್ನಾಟಕದ ನ್ಯಾಯಾಧೀಶರು ಏನು ಆದೇಶ ಕೊಟ್ಟವರು ಯಾರು ರಾಜಕಾರಣಿಗಳಿಗೆ ಅವ್ರ ಕೈ ಮುಗಿದು ವಿನಂತಿ ಮಾಡಿಕೊಳ್ತೀನಿ, ಸ್ವಾಮಿ, ನಿಮ್ಗೇನಾದ್ರೂ ಶೋಷಿತ ಜನಾಂಗದ ಬಗ್ಗೆ ಕಳಕಳಿ ಇದ್ರೆ, ಈ ಶೋಷಿತ ಜನಾಂಗದ ನೋವುಗಳು ನಿಮ್ಗೆ ಗೊತ್ತಿದ್ರೆ, ಒಳ ಮೀಸಲಾತಿ ಅನ್ನೋದು ಏನಂತ ತಿಳಿದಿದ್ರೆ ತಿಳ್ಕೊಳ್ರಿ. ಆ ನಿಮ್ಮ ಆದೇಶ ಜೊತೆಗೆ ಬ್ಲಾಕ್ ಮಾಡ್ಬೇಕಂತ ಹೇಳ್ತಲ್ಲ, ಮೊದಲು ಒಳ ಮೀಸಲಾತಿ ಜಾರಿ ಮಾಡ್ರಿ, ಆಮೇಲೆ ಬ್ಲಾಕ್ ತುಂಬಿ ಅಂತ ಕೊಡು ಸ್ವಾಮಿ. ನಿಮಗೆ ವಿನಂತಿ ಮಾಡ್ಕೊಳ್ತೇನೆ ನಮ್ಮ ಸಂಘಟನೆಯಿಂದ, ನಮ್ಮ ಸಮುದಾಯದಿಂದ. ಯಾಕಂದ್ರೆ ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಜೈ ಭೀಮಾ, ಜೈ ಜೈ ಭೀಮಾ.
ಜೈ ಭೀಮಾ, ಜೈ ಭೀಮಾ.